ದಿನ ನಾನು ಮೊದಲ ಬಾರಿಗೆ ಕ್ಷೇತ್ರಕ್ಕೆ ಬಂದೆ ಅಂತ ಹೇಳಿ ಮೆರವಣಿಗೆ ಆಗಿದೆ. ನನಗೆ ಇವತ್ತು ಬೆಳಿಗ್ಗೆ 6 ಗಂಟೆಗೆ ಫೋನ್ ಬಂತು. ನಮ್ಮ ಪುರಸಭೆ ಸದಸ್ಯ ರವಿ ಠಕ್ಕಣ್ಣವರವರನ್ನ ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸಿದ್ದಾರೆ ಅಂತ. ನಾನು 8 ಗಂಟೆಗೆ ಫೋನ್ ಮಾಡಿದೆ PSI ಅವರಿಗೆ, ಯಾಕೆ ಕರ್ಕೊಂಡು ಬಂದಿದ್ದೀರಿ ಅಂತ. ಇಲ್ಲ, ನಿನ್ನೆ ದಿನ ಮೆರವಣಿಗೆ ಬರುವಾಗ ಒಬ್ಬರ ಬಗ್ಗೆ ಅವಾಚ್ಯವಾಗಿ ಬೈದಿದ್ದಾರೆ ಅಂತ ಸುದ್ದಿ ಬಂತು, ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ ಅಂತ. FIR ಆಗಿದೆಯಾ ಅಂತ ಕೇಳಿದೆ. FIR ಯಾವುದು ಮಾಡಿಲ್ಲ, ಪೆಟಿಷನ್ ಇದೆ ಅಂತ ಹೇಳಿದ್ರು. ಹಾಗಿದ್ರೆ ಬೆಳಿಗ್ಗೆ 6 ಗಂಟೆಗೆ ಹಾಸಿಗೆಯಿಂದ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದಿದ್ದೀರಿ, ಅವ್ರನ್ನ ಮನೆಗೆ ಬಿಡಿ, ಹೋಗಿ ಸ್ನಾನ ಮಾಡಿ ಬರ್ತಾರೆ ಅಂತ ಹೇಳಿ ಹೇಳಿದ್ದೀನಿ. 8 ಗಂಟೆಗೆ ಸಬ್ ಇನ್ಸ್ಪೆಕ್ಟರ್ ಹಾರುಗೇರಿಗೆ ಹೇಳಿದ್ರೆ 10:30ವರೆಗೂ ಡಿಟೆನ್ಷನ್ ಅಲ್ಲಿ ಇಟ್ಟಿದ್ದಾರೆ. ಅಂದ್ರೆ 6 ಗಂಟೆಗೆ ಕರ್ಕೊಂಡು ಬಂದು 10:30ವರೆಗೂ ಎನ್ಕ್ವೈರಿಗೆ ಅಂತ ಹೇಳಿತಂದ್ರೆ ಇವರಿಗೆ ಅಧಿಕಾರ ಕೊಟ್ಟಿದ್ದು ಯಾರು ಅವರನ್ನ ಡಿಟೆನ್ಷನ್ ಮಾಡಿ ಇಟ್ಕೊಳ್ಳಿಕ್ಕೆ? ನಮ್ಮ ಅವರ ಸ್ನೇಹಿತ ಒಬ್ಬ ಬಂದು ಬಿಡಿ ಸರ್ ಸ್ನಾನ ಮಾಡಿ ಬರ್ತೀವಿ ಅಂದ್ರೂ ಕೂಡ ಸ್ಟೇಷನ್ ಅಲ್ಲಿ ಬಿಟ್ಟಿಲ್ಲ. ಆಮೇಲೆ ಆ ಮನೆಯವರಿಗೆ ಕರೆದು PSIನೇ ಹೇಳಿದಾನೆ, ಇವ್ರನ್ನ ಲಕ್ಷ್ಮಣ್ ಸವದಿ ಅವ್ರ ಹತ್ರ ಕರ್ಕೊಂಡೋಗಿ ಕ್ಷಮೆ ಕೇಳಿಸಿ ಅಂತ. ಅಂದ್ರೆ ಈ ಸ್ಟೇಷನ್ ಲಕ್ಷ್ಮಣ್ ಸವದಿ ಅವರ ಏಜೆಂಟ ಇಲ್ಲಿರುವಂತ ಸಬ್ ಇನ್ಸ್ಪೆಕ್ಟ್ರು ಪೊಲಿಟಿಷಿಯನ್ ಅನ್ನ ಗುಲಾಮರಾಗಿ ಇವರು ಕೆಲಸ ಮಾಡ್ತಾ ಇದ್ದಾರ. ನಾನು ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳಿದೆ, ಈಗ ಅವರನ್ನ ಬಿಟ್ಟು ಕಳಿಸಿದ್ದಾರೆ. ನಾನು DG Karnataka, SP Belagavi ಇವರಿಗೆ ಒತ್ತಾಯವನ್ನ ಮಾಡ್ತಾನೆ, ಯಾವ ಆಧಾರದ ಮೇಲೆ ರವಿ ಠಕ್ಕಣ್ಣವರವರನ್ನ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಆತನನ್ನ ಕರ್ಕೊಂಡು ಬಂದು ಸ್ಟೇಷನ್ನಿನ ಒಳಗಡೆ ಕೂರಿಸಿದ. ಪಿಟಿಷನ್ ಎನ್ಕ್ವೈರಿಗೆ ಹೊರಗಡೆ ಬಿಡ್ಲಾರ್ದಂಗೆ ಇವರಿಗೆ ಕೂರಿಸ್ಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಎರಡನೇದು, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಈತ ಅಭಿಮಾನ್ ಬಾರ್ ಅಂಡ್ ರೆಸ್ಟೋರೆಂಟಿನ ಪಾರ್ಟ್ನರ್ ಈತ.
ಆ ಇದರಲ್ಲಿ ಎಲ್ಲವನ್ನ ಟಾರ್ಗೆಟ್ ಕೊಟ್ಟು ಜಾಸ್ತಿ ಸರಾಯಿಯನ್ನ ಮಾರಾಟ ಮಾಡಿಸ್ತಾ ಇರುವಂತವ್ರು. ಇಂತಹ ಸಬ್ ಇನ್ಸ್ಪೆಕ್ಟರು ಯಾವ ಆಧಾರದ ಮೇಲೆ ನೀವು ಹೋಗಿ ಲಕ್ಷ್ಮಣ ಸವದಿ ಅವರನ್ನ ಭೇಟಿ ಮಾಡಿ ಬನ್ನಿ ಅಂತ ಹೇಳಿ ಸ್ಟೇಷನ್ ಇಂದ ಅವ್ರ ಮನೆಗೆ ಕಳಿಸ್ತಾನೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎನ್ಕ್ವೈರಿ ಆಗಬೇಕು. ರವಿ ಠಕ್ಕಣ್ಣವರ್ ಅನ್ನುವಂತಹ ಕೌನ್ಸಿಲರ್ನ ಕರ್ಕೊಂಡು ಬಂದು ಕೂರಿಸಿದ್ದು ಯಾವ ಆಧಾರದ ಮೇಲೆ, ಅವನನ್ನ ಇನ್ನೊಬ್ಬ ಪೊಲಿಟಿಷಿಯನ್ ಲಕ್ಷ್ಮಣ ಸವದಿ ಅವರ ಮನೆಗೆ ಹೋಗಿ ಬಗೆಹರಿಸುವ ಅಂತ ಹೇಳಿ ಕಳಿಸಿದ್ದು ಯಾವ ಆಧಾರದ ಮೇಲೆ, ಇದನ್ನ ಎನ್ಕ್ವೈರಿ ಮಾಡಬೇಕು. ಅಮಾಯಕರ ಮೇಲೆ ಈ ತರ ತೊಂದರೆ ಕೊಡೋದನ್ನ ಈ ಸ್ಟೇಷನ್ ನಿಲ್ಲಿಸಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಅಂತ ಹೇಳಿ SP ಬೆಳಗಾವಿಗೆ, DG and IG Karnataka ಕ್ಕೆ ನಾನು ಒತ್ತಾಯ ಮಾಡ್ತೇನೆ.
ಸರ್, ಇವಾಗ ಒಬ್ಬರು ಹೇಳಿದ್ರು.
ಸ್ಟೇಷನ್ ಇರುವಂತದ್ದು ಎಲ್ಲರಿಗೂ ನ್ಯಾಯವನ್ನ ಕೊಡೋದಕ್ಕೆ. ಪೊಲೀಸ್ ಸ್ಟೇಷನ್ ಇನ್ನೊಬ್ಬರ ಕೈಗೊಂಬೆ ಅಲ್ಲ. ಹಾಗಾಗಿ ಕಾಂಗ್ರೆಸ್ಸಿನ ಏಜೆಂಟ್ರಂತೆ ಯಾವ ಪೊಲೀಸರು ಕೂಡ ಕೆಲಸ ಮಾಡಬಾರದು ಅಂತ ಹೇಳಿ ನಾನು ಅವರಿಗೆ ಸೂಚನೆಯನ್ನು ಕೂಡ ಕೊಡ್ತಾನೆ, ಒತ್ತಾಯವನ್ನು ಕೂಡ ಮಾಡ್ತಾನೆ. ಯಾರ ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೆ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ಗೆ ತಂದು ಕೂರಿಸಿದ್ರು ಸರ್? FIR ಆಯ್ತಾ? ಅದಕ್ಕೆ 307 ಕೇಸ್ಗಳಲ್ಲಿ ತಿಂಗಳಗಟ್ಟಲೆ ಅರೆಸ್ಟ್ ಆಗಲ್ಲ. ಪಿಟಿಷನ್ ಅಲ್ಲಿ ಬೆಳಿಗ್ಗೆ 6 ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಅಲ್ಲ, ಇದು ಒಬ್ಬ ಪುರಸಭೆ ಸದಸ್ಯ. ಆಯ್ತು, ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ, ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಅಲ್ಲ, ಈಗ ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡಾಕಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ. ಹೆಂಗ ತಂದ್ರು ಮತ್ ಹೆಂಗ ಬಿಟ್ರು? ಅಲ್ಲ, ಈಗ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ? 6 ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ?
ಸರ್, ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಒಳಗ್ ತಂದು ಹೆಂಗ್ ಕೂರ್ಸಿದ್ರು? ಅಲ್ಲ, ಪೊಲೀಸರು ಒಳಗ್ ತಂದು ಹೆಂಗ್ ಕೂರ್ಸಿದ್ರು? ಎನ್ಕ್ವೈರಿಗೆ ಕರ್ಸಿದ್ರೆ ಈಗ PSI ಬರ್ತಾರೆ 10:30ಗೆ, 6 ಗಂಟೆಗೆ ತಂದು ಅಪರಾಧಿನ ಕೂರ್ಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರ್ಸಿದ್ರು? ಆಯ್ತು, ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗ್ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ.
ಅವ್ರ ಮನೆಯವ್ರು ಬಂದ ಅದಕ್ಕೆ ಕಳ್ಸಿ ಸರ್. ಲಕ್ಷ್ಮಣ್ ಸವದಿ ಅವ್ರ ಮನೆಗೆ ಕಳ್ಸಿಲ್ಲ ಸರ್ ನಾವು.
ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ.
ಆಯ್ತು, ಮಾತಾಡಿ.
ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ, ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗ್ ಕಳಿಸ್ತೀರಿ.
ಮುಂದೆ
ಆಯ್ತು, ಅವ್ರನ್ನ ಬಿಟ್ಟು ಕಳ್ಸಿದ್ರಲ್ಲ, ಏನ್ ತಗೊಂಡ್ರಿ? ಏನ್ ಅಲ್ಲ ನಾನು ಹೇಳೋದು ಕೇಳಿ ಸರ್. ಪೊಲೀಸ್ ಸ್ಟೇಷನ್ ಇರುವಂತದ್ದು ಜನಸಾಮಾನ್ಯರ ರಕ್ಷಣೆಗೆ. ನೀವು ಯಾರ್ದೋ ಏಜೆಂಟ್ ತರ ಈ ಪೊಲೀಸ್ ಸ್ಟೇಷನ್ ಕೆಲಸ ಮಾಡತ್ತೆ ಅಂದ್ರೆ ನಾವು ಕೇಳೋದಕ್ಕೆ ಸರಿ ಅಂತ. ನಾನು ಇಲ್ಲಿಗಲ್ ಒಂದ್ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳ್ಬೋದು. ಅದಕ್ಕೆ ಸರ್ ನಾನು ಹೇಳೋದು, ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ, ಯಾವ್ದ್ರಲ್ಲಿ ಪಿಟಿಷನ್ ಇದೆ, ಯಾರು ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ತೋರಿಸಿ. ಎರಡನೇದು 6 ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು. ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವ್ರನ್ನ? ಸ್ಟೇಷನ್ ಒಳಗಡೆ ಕೂರಿಸ್ತಾರೆ, ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ PSIಗೆ. ನಾನು ಹೇಳಿದ್ನ ಇಲ್ರಿ ನಿಮ್ಗೆ, ಸ್ನಾನ ಮಾಡಿ ಬರ್ತಾನೆ,
ಹೇಳಿ ಸರ್, ಕಳ್ಸಿಕೊಟ್ಟು ಹೇಳಿ ಸರ್. ಮತ್ತೆ ಅವ್ರ ಮನೆಯವ್ರು ಬಂದಿದ್ದು ಕಳ್ಸಿಕೊಟ್ಟಿಲ್ಲ ಸರ್. ಅವ್ರ ಮನೆಯವ್ರು
ಹೆಂಗ ಒಳಗೆ ಇಟ್ರಿ ನೀವು ಅಂತ ನಾ ಹೇಳೋದು.
ಅಲ್ಲ, ಅವ್ರ ಮನೆಯವ್ರಿಗೆ ಕಳ್ಸಿಕೊಟ್ಟಿವಲ್ಲ ಸರ್ ಈಗ.
ಅಲ್ಲಪ್ಪ, ಪಿಟಿಷನ್ ಎನ್ಕ್ವೈರಿ ಕರ್ಸಿರ್ತಾನೆ ನೀವು, ಒಳಗೆ ಹೆಂಗಿಟ್ಟಿ, ಒಳಗೆ ಹೆಂಗ್ ಕೂರಿಸಿದಿ ಅವನ್ನ?
ಹೌದು ಸರ್. ಸರ್, ವಿಚಾರ ಮಾಡ್ತಾ ಇದೀವಿ ನಾವೇನು ಯಾರಿಗೇನಿಲ್ಲ, ಏನು ಬೇರೆ ಏನು ಟ್ರೀಟ್ಮೆಂಟ್ ಇಲ್ಲ, ಏನೂ ಇಲ್ಲ
ಅಲ್ಲ, ವಿಚಾರಣೆಗೆ ಒಳಗೆ ಹೆಂಗ್ ಕೂರಿಸ್ತಿ? ನಾನು ಫೋನ್ ಮಾಡಿ ಸ್ನಾನಕ್ಕೆ ಬಿಡು ಅಂತ ಯಾಕೆ ಹೇಳ್ಬೇಕು ನಿಮ್ಗೆ?
ಯಾರಿಗೆ?
ಅವರಿಗೆ
ಆಯ್ತು, ಅವ್ರು ಮಾತಾಡಿ ಆಯ್ತು.
ನಾನು ನಿಮಗೆ ಫೋನ್ ಹಚ್ಚಿದ್ನಲ್ಲ ಸರ್, ಮಾತಾಡ್ತೀನಿ ಸರ್, ನಾನು ನಿಮಗೆ ಮಾತಾಡ್ತೀನಿ ಸರ್.
ಅದು ಸರ್ ಮುಗಿಸಿ
ಸರ್ ಹೇಳಿ ಸರ್.
ಸರ್ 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 ಸರ್, 100 ಕೇಸುಗಳು ನೀವು ರಿವ್ಯೂ ಮಾಡಿ, ಮಂತ್ಲಿ ರಿವ್ಯೂ ಅಲ್ಲಿ 307 ಕೇಸಲ್ಲಿ, 302 ಕೇಸಲ್ಲಿ ಇವರು ಅರೆಸ್ಟ್ ಮಾಡೋದಕ್ಕೆ ಎಷ್ಟು ದಿನ ತಗೊಳ್ತಾರೆ? ಅದು ಏನೋ ಅದು ಸುಳ್ಳು ಅಂತ ಹೇಳ್ತಾನೆ, ನನ್ನ ಬಾಯಿಂದ ಅಂತ ವರ್ಡೇ ಬಂದಿಲ್ಲ ಅಂತ ಹೇಳ್ತಾನೆ ಆ ಮನುಷ್ಯ. ನಾನು ಯಾಕೆ ಮಾತಾಡ್ಲಿ ಸರ್ ಬೇರೆಯವ್ರ ಬಗ್ಗೆ ಅಂತ? ನಿಮ್ಮ ಹತ್ರ ಎವಿಡೆನ್ಸ್ ಇಲ್ಲ, ನೀವು FIR register ಮಾಡಿಲ್ಲ, ತಂದವನ್ನ ಯಾವ ಆಧಾರದ ಮೇಲೆ ಕೂರಿಸಿದ್ರಿ? ನಾನು ಅಷ್ಟೇ ಕೇಳೋದು. ಪೊಲೀಸರು ಎನ್ಕ್ವೈರಿ ಕರ್ಸಿದ್ರೆ ಅವನು ಎನ್ಕ್ವೈರಿಗೆ ಬಂದ್ ನಿಲ್ಬೇಕಿತ್ತು, ಒಳಗೆ ಹೆಂಗ್ ಕೂತ ಅವನು? ನಾನು ನಿಮ್ಮ ಸರ್ ಕೇಳಿ, ನಿಮ್ಮ PSIಗೆ ಫೋನ್ ಮಾಡಿ 6 ಗಂಟೆಗೆ ತಂದಿದೀಯಪ್ಪ, ಬ್ರಷ್ ಮಾಡಿಲ್ಲ ಆತ, ಸ್ನಾನ ಮಾಡಿ ಬರ್ತಾನೆ ಕಳಿಸು ಅಂದ್ರೆ ಕಳಿಸಿಲ್ಲ. ಯಾವ ಅಧಿಕಾರ ಇದೆ ನಿಮ್ PSIಗೆ ಇಟ್ಕೊಳ್ಳಿಕ್ಕೆ? ನನ್ನ ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ, ನೀವು ಇಮಿಡಿಯೇಟ್ ಆಗಿ ಎನ್ಕ್ವೈರಿ ಮಾಡಿ. ನಿಮ್ಮ PSIಗೆ ಸ್ವತಃ ನಾನು ಫೋನ್ ಮಾಡಿದೆ ಸರ್, ಕೇಳಿ ಸರ್ ಪ್ಲೀಸ್. ನಿಮ್ಮ PSIಗೆ ನಾನು ಸ್ವತಃ ಫೋನ್ ಮಾಡಿ, ಅವನು ಸ್ನಾನ ಮಾಡಿ ಬರ್ತಾನೆ, 6 ಗಂಟೆಯಿಂದ ಒಳಗ್ ಕೂರ್ಸಿದಿರಿ, ಎನ್ಕ್ವೈರಿಗೆ ಒಳಗ್ ಕೂರ್ಸೋದಕ್ಕೆ ಅಧಿಕಾರ ನಿಮಗೆ ಪೊಲೀಸರಿಗಿಲ್ಲ, ಬಿಟ್ಟು ಕಳಿಸಿ ಅಂತ ಹೇಳ್ದೆ. ಬಿಡ್ಲಿಲ್ಲ. ಈಗ ನಾನು ಸ್ಟೇಷನ್ಗೆ ಬರ್ತೀನಿ ಅಂದ ಮೇಲೆ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತಾರೆ, ಹೋಗಿ ಅವ್ರ ಕ್ಷಮೆ ಕೇಳು ಅಂತ. ಪೊಲೀಸರು ಏಜೆಂಟಾ ಲಕ್ಷ್ಮಣ ಸವದಿಗೆ? ಅಲ್ಲ, ನನಗೆ ಉತ್ತರ ಕೊಡಿ ಇಷ್ಟೇ. ಇವ್ರು ನಾನು ಹೇಳಿದ ಮೇಲೆ ಯಾಕೆ ಬಿಡ್ಲಿಲ್ಲ? ನಾನು ಹೇಳಿದ ಮೇಲೆ ಯಾಕೆ ಬಿಡ್ಲಿಲ್ಲ ಅಂದ್ರೆ ಒಳಗ್ ಕೂರ್ಸೋದಕ್ಕೆ ಇವ್ರಿಗೇನು ಅಧಿಕಾರ ಇತ್ತು? ಅದಕ್ಕೆ ಒಳಗೆ ಯಾಕೆ ಕೂರ್ಸಿದ್ರು ಅಂತ ಪಿಟಿಷನ್ ಎನ್ಕ್ವೈರಿ ಒಳಗ್ ಕೂರ್ಸೋದಕ್ಕೆ ನಿಮ್ಗೆ ಅಧಿಕಾರ ಎಲ್ಲಿದೆ? ಎನ್ಕ್ವೈರಿ ಕರಿಬೇಕ್ರಿ ನೀವು, ಕೂರ್ಸೋದಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.